ಸಾಮಾನ್ಯವಾಗಿ ಒಬ್ಬರ ಸ್ವಭಾವ ಅವರ ಪಕ್ಕದವರಿಗೆ ಮಾತ್ರ ಬಹುಬೇಗ ಅರ್ಥ ಆಗುತ್ತೆ. ಆದ್ರೆ ಮನಸ್ಸಿನಲ್ಲಿರುವಂತಹ ಭಾವನೆಗಳು ನಮ್ದು ನಮ್ಗೆ ತಿಳಿಬೇಕಾದ್ರೆ ಸ್ವಲ್ಪ ಕಷ್ಟನೇ. ಆದ್ರೂ ಅದು ಕೇಳಲು ಆಸಕ್ತಿಕರವಾಗಿರುತ್ತೆ. ನಮ್ಮ ಬಗ್ಗೆ ನಾವು ತಿಳಿದುಕೊಳ್ಬೇಕು ಅಂತ ನಮ್ಗೆ ಬಹಳ ಆಸಕ್ತಿ ಇರುತ್ತೆ. ಇನ್ನು ಅಂತ ವಿಷಯಗಳು ಕೇಳಲಿಕ್ಕೆ ಬಹಳ ಸಂತೋಷವನ್ನ ಕೂಡ ನೀಡ್ತವೆ. ಹೀಗಾಗಿ ಮನುಷ್ಯ ಸಾಮಾನ್ಯವಾಗಿ ತಮ್ಮ ಭವಿಷ್ಯದ ಬಗ್ಗೆ, ತಮ್ಮ ಸ್ವಭಾವದ ಬಗ್ಗೆ ತಿಳಿದುಕೊಳ್ಳಿಕ್ಕೆ ಜ್ಯೋತಿಷ್ಯ ಶಾಸ್ತ್ರಕ್ಕೆ, ಹಸ್ತ ಸಾಮುದ್ರಿಕೆಗೆ ಅಥವಾ ಕಡೆ ಕೇಳುವುದಕ್ಕೆ ಮೊರೆ ಹೋಗ್ತಾನೆ. ಹೀಗೆ ಜ್ಯೋತಿಷ್ಯಕಾರರು ಇವರ ವ್ಯಕ್ತಿತ್ವವನ್ನ, ಭವಿಷ್ಯವನ್ನ ಎರಡೂ ಹೇಳುವುದುಂಟು. ಹಾಗೆ ಪ್ರತಿಯೊಬ್ಬರು ತಮ್ಮ ಬಗ್ಗೆ, ತಮ್ಮ ಭವಿಷ್ಯದ ಬಗ್ಗೆ ತಿಳಿಯಬೇಕು ಎಂಬ ಆಸಕ್ತಿಯನ್ನ ತೋರುತ್ತಾ ಇರ್ತಾರೆ. ಇವತ್ತಿನ ದಿನ ನಾವು ನಮ್ಮ ಬಗ್ಗೆ ನಾವು ಸ್ವಲ್ಪ ಸಮಯ ತೆಗೆದುಕೊಂಡು ನಮ್ಮ ವಿಷಯವನ್ನ ತಿಳಿದುಕೊಳ್ಳೋಣ. ಇಲ್ಲಿ ಕೆಲವು ಬಣ್ಣಗಳನ್ನ ಕೊಡಲಾಗಿದೆ. ಆ ಬಣ್ಣಗಳನ್ನ ಆಧರಿಸಿ ನೀವು ಆಯ್ಕೆ ಮಾಡುವ ಬಣ್ಣದ ಮೇಲೆ ನಿಮ್ಮ ಸ್ವಭಾವ ಎಂಥದ್ದಿರುತ್ತದೆ ಎಂದು ನೀವೇ ತಿಳಿದುಕೊಳ್ಬಹುದು. ನಾವೀಗ ಒಂದ್ ನಿಮಿಷ ಸುಮ್ಮನಾಗ್ಬಿಡ್ತೀನಿ, ಅಂದ್ರೆ ಮೌನ ವಹಿಸ್ತೀನಿ. ನೀವು ನಿಮ್ಮ ಬಣ್ಣವನ್ನ ಆರಿಸ್ಕೊಳ್ಳಿ. ಆಗ ನಾನು ನೀವು ಆರಿಸಿದ ಬಣ್ಣದ ಆಧಾರದ ಮೇಲೆ ನಿಮ್ಮ ಸ್ವಭಾವ ಹೇಗಿರುತ್ತದೆ ಎನ್ನುವುದನ್ನ ತಿಳಿಸ್ತೇನೆ. ಮೊದಲಿಗೆ ಕೆಂಪು ಬಣ್ಣ. ಕೆಂಪು ಬಣ್ಣವನ್ನ ಆರಿಸಿದವರು ಬಹಳ ಸುಂದರವಾಗಿರ್ತಾರೆ. ಅಷ್ಟೇ ಅಲ್ಲ, ಚಿಕ್ಕ ಚಿಕ್ಕ ವಿಷಯಗಳಿಗೆ ಕೂಡ ಬಹಳ ಕೋಪವನ್ನ ಪ್ರದರ್ಶನ ಮಾಡ್ತಾರೆ. ಅಷ್ಟೇ ಅಲ್ಲ, ಎದುರಿನವರು ಅವರನ್ನ ಹೆಚ್ಚು ಮಹತ್ವ ಕೊಡಬೇಕು, ಅವರ ಮಾತು ಕೇಳಬೇಕು ಅಂತ ಇಷ್ಟಪಡ್ತಾರೆ. ಇನ್ನು ಹೆಚ್ಚು ಕಷ್ಟಗಳು ಬಂದಾಗ ಬಾಧೆ ಪಟ್ಟು ಸೊರಗ್ತಾರೆ. ಇನ್ನು ಇವರು ಎಷ್ಟೇ ಕಡುಬಡತನ ಇದ್ರೂ ಕೂಡ ಸುಂದರವಾದ ಜೀವನವನ್ನ ರೂಪಿಸ್ಕೊಳ್ತಾರೆ. ಎಲ್ಲರೊಂದಿಗೆ ಜೊತೆಯಾಗಿ ಎಲ್ಲರನ್ನು ಬೆರೆಸಿಕೊಂಡು ಮುಂದಿನ ಜೀವನವನ್ನ ನಡೆಸುವ ಆಶೆಯನ್ನ ಹೊಂದಿರ್ತಾರೆ. ಇನ್ನು ಇವರದು ವಿಶಾಲ ಹೃದಯ. ಇನ್ನು ಇವರದು ತಮ್ಮ ಜೀವನದಲ್ಲಿ ತಾವು ಇತರರಿಗೆ ಸಹಾಯ ಮಾಡಿ ಹೆಸರುವಾಸಿಯಾಗಬೇಕು ಎಂದು ಬಯಸುತ್ತಾರೆ. ಜೀವನದಲ್ಲಿ ಯಾವ ಬಗೆಯ ಮಚ್ಚೆಯನ್ನು ಕೂಡ ಇಟ್ಟುಕೊಳ್ಳಲು ಇಷ್ಟಪಡೋದಿಲ್ಲ. ಇನ್ನು ಕಷ್ಟಕರವಾದ ಕೆಲಸಗಳನ್ನ ಬಹಳ ಸುಲಭವಾಗಿ ಮಾಡಿಕೊಳ್ತಾರೆ. ಇನ್ನು ಎರಡನೇದ್ದು ನೀಲಿ ಬಣ್ಣ. ನೀಲಿ ಬಣ್ಣ ಶ್ಯಾಮನ ಬಣ್ಣ. ಹೌದು, ಆಕಾಶದ ಬಣ್ಣ ತಿಳಿ ನೀಲಿ. ಹೀಗೆ ಸುಂದರವಾದ ಈ ನೀಲಿ ಬಣ್ಣದವರು ಬಹು ಸುಂದರವಾಗಿರುತ್ತಾರೆ. ಇವರ ಆಲೋಚನೆಗಳು ಕೂಡ ತುಂಬಾ ಬಣ್ಣ ಬಣ್ಣದ್ದಾಗಿರುತ್ತದೆ. ಜೀವನದಲ್ಲಿ ಅಂದುಕೊಂಡದ್ದನ್ನ ಬಹು ಸುಲಭವಾಗಿ ಸಾಧಿಸುತ್ತಾರೆ. ಹಾಗೆಯೇ ಎಂತಹದ್ದೇ ಕೆಲಸವಾಗಿರಲಿ ಅವುಗಳನ್ನ ಇಷ್ಟದಿಂದ ಮಾಡಿ ಯಶಸ್ಸನ್ನ ಸಾಧಿಸ್ತಾರೆ. ಇನ್ನು ಕಪ್ಪು ಬಣ್ಣ. ಕಪ್ಪು ಬಣ್ಣಕ್ಕೆ ಪ್ರತೀಕವಾಗಿ ನಾವು ಪರಮೇಶ್ವರನನ್ನ ನೋಡಬೇಕು. ಯಾಕಂದ್ರೆ ಗರುಳ ಕಂಠ ಅಂತ ನಾವು ಕರಿತೀವಿ ಪರಮೇಶ್ವರನನ್ನ. ಹೀಗಾಗಿ ಎಂತಹದ್ದೇ ಕಷ್ಟ ಬರಲಿ ಕಪ್ಪು ಬಣ್ಣದವರು ಬಹಳ ಸದೃಢರಾಗಿರುತ್ತಾರೆ. ಮಾನಸಿಕವಾಗಿ ಅವರು ದೃಢ ನಿಶ್ಚಿತರಾಗಿರುತ್ತಾರೆ. ಎಂತಹದ್ದೇ ಸಮಸ್ಯೆ ಬರಲಿ ಅವರು ಬಹುಬೇಗ ಚಲಿಸುವುದಿಲ್ಲ. ಎಂತಹದ್ದೇ ಕಷ್ಟಗಳು ಬರಲಿ, ಸಮಸ್ಯೆಗಳು ಬರಲಿ ಹೊರಗೆ ಹಾಕದೆ ಅವುಗಳನ್ನ ಧೈರ್ಯಗುಂದದೆ ಎದುರಿಸುತ್ತಾರೆ. ಎಷ್ಟೇ ಬಗೆಯ ಭಾವೋದ್ವೇಗಗಳು ಬರಲಿ ಅಥವಾ ಎಂತಹದ್ದೇ ವಿಷಯಗಳಾಗಿರಲಿ ಅವುಗಳನ್ನ ಬಹಳ ಸುಲಭವಾಗಿ ಪರಿಷ್ಕರಿಸಿಕೊಳ್ಳುತ್ತಾರೆ. ಇನ್ನು ಬಿಳಿ ಬಣ್ಣ. ಶುಭ್ರವಾದ ಬಿಳಿ ಬಣ್ಣ ಅವರು ಸಮಾಜದಲ್ಲಿ ಉತ್ತಮವಾದಂತಹ ಆಲೋಚನಾ ಧೋರಣೆ ಉಳ್ಳ ಮನುಷ್ಯರಾಗಿರ್ತಾರೆ. ಶ್ವೇತವರ್ಣ ಶುಭ್ರ ನಿರ್ಮಲ ಮನಸ್ಸಿಗೆ ಪ್ರತೀಕವಾಗಿರುತ್ತದೆ. ಇನ್ನು ಇವರು ಕುಟುಂಬಕ್ಕೆ ಹೆಚ್ಚು ಪ್ರಾಧಾನ್ಯತೆಯನ್ನು ನೀಡುತ್ತಾರೆ. ಯಾವುದೇ ಕೆಲಸ ಮಾಡಲಿ ಪರಿಪೂರ್ಣತೆಯಿಂದ ಮಾಡ್ತಾರೆ. ಹಾಗೆಯೇ ಧರ್ಮ ದಾನ ಇವುಗಳಲ್ಲಿ ಹೆಚ್ಚಿನ ಆಸಕ್ತಿ ತೋರಿಸ್ತಾರೆ. ಇನ್ನು ಆರೆಂಜ್, ಹೌದು, ಕೇಸರಿ ಬಣ್ಣ. ಈ ಕೇಸರಿ ಬಣ್ಣದವರು ದೈವವನ್ನ ಹೆಚ್ಚು ಪ್ರೀತಿಸುವವರು, ಪ್ರಾಮುಖ್ಯತೆಯನ್ನ ನೀಡುವವರಾಗಿರ್ತಾರೆ. ಇವರಿಗೆ ಆಧ್ಯಾತ್ಮಿಕ ಚಿಂತನೆ ಹೆಚ್ಚು. ಇನ್ನು ಪ್ರತಿಯೊಂದರಲ್ಲಿ ನಂಬಿಕೆ ಕೂಡ ಜಾಸ್ತಿ. ನಂಬಿಕೆ ಮೇಲೆಯೇ, ವಿಶ್ವಾಸದ ಮೇಲೆಯೇ ಜೀವನ ನಿಂತಿದೆ. ಹೀಗಾಗಿ ನಿರ್ಣಯಗಳನ್ನ ತೆಗೆದುಕೊಳ್ಳುವಾಗ ಅವರು ಆತುರಪಟ್ಟು ಯಾವ ವಿಷಯವನ್ನ ನಿರ್ಣಯಿಸುವುದಿಲ್ಲ. ಪ್ರತಿ ವಿಷಯವನ್ನ ಕೂಲಂಕುಷವಾಗಿ ಆಲೋಚನೆ ಮಾಡಿ ಹಿರಿಯರಿಗೆ ತಿಳಿಸಿ ಅನುಮತಿಯನ್ನ ಪಡೆದು ಆ ಕೆಲಸವನ್ನ ಇಷ್ಟದಿಂದ ಕಷ್ಟ ಆದ್ರೂ ವ್ಯವಹರಿಸಿ ಸಾಧಿಸಿ ತೋರಿಸ್ತಾರೆ. ಅದಕ್ಕಾಗಿ ಪ್ರಾಣ ಕೊಡ್ಬೇಕಾದ್ರೂ ಕೂಡ ಹಿಂಜರಿಯೋದಿಲ್ಲ. ಅಂತಹ ವ್ಯಕ್ತಿತ್ವ ಈ ಕೇಸರಿ ಬಣ್ಣದ ಇಷ್ಟಪಟ್ಟವರದು ಆಗಿರುತ್ತದೆ. ಇನ್ನು ಇವರು ಹೆಚ್ಚಾಗಿ ಸ್ನೇಹಿತರೊಂದಿಗೆ ಕಳೆಯಲು ಇಷ್ಟಪಡ್ತಾರೆ, ಸಂತೋಷವಾಗಿ ಇರಲು ಇಷ್ಟಪಡ್ತಾರೆ. ಇನ್ನು ಸಂಸ್ಕೃತಿ ಸಂಪ್ರದಾಯಗಳಿಗೆ ಬಹಳ ಮಹತ್ವವನ್ನ ನೀಡ್ತಾರೆ. ಯಾರನ್ನು ಬಹುಬೇಗ ನಂಬೋದಿಲ್ಲ, ಮೋಸ ಕೂಡ ಹೋಗೋದಿಲ್ಲ. ಇನ್ನು ಪರ್ಪಲ್ ಕಲರ್ ಅಂದ್ರೆ ಜಾಂಬಳಿ ಬಣ್ಣ. ಹೌದು, ಜಾಂಬಳಿ ಬಣ್ಣವನ್ನ ಇಷ್ಟಪಡುವವರು ಪ್ರಪಂಚದಲ್ಲಿ ಕನಸಿನ ಸೌದೆಯನ್ನ ಕಟ್ಕೊಳ್ತಾರೆ. ಪ್ರತಿಯೊಂದು ಅದ್ಭುತವಾಗಿ ಅವರಿಗೆ ಕಂಡು ಬರುತ್ತದೆ. ಇವರಿಗೆ ಕಲೆಗಳ ಮೇಲೆ ಹೆಚ್ಚು ಪ್ರೀತಿ ಇರುತ್ತದೆ. ಇನ್ನು ಅಷ್ಟೇ ಅಲ್ಲ, ಹೆಚ್ಚು ಹಣವನ್ನ ಕೂಡ ಖರ್ಚು ಮಾಡಿ ತುಂಬಾ ಸಂತೋಷದ ಜೀವನವನ್ನ ಅನುಭವಿಸ್ತಾರೆ. ಸಂತೋಷದೊಂದಿಗೆ ಇತರರನ್ನು ಭಾಗಿ ಮಾಡಿಕೊಳ್ತಾರೆ. ಇನ್ನು ಇವರು ಎಲ್ಲರಲ್ಲೂ ಪ್ರತ್ಯೇಕವಾಗಿದ್ದು ತಮ್ಮತನವನ್ನ ಪ್ರದರ್ಶಿಸುತ್ತಾರೆ. ಭಿನ್ನತೆಯಲ್ಲಿ ಇವರು ತಮ್ಮದೇ ಆದ ವ್ಯಕ್ತಿತ್ವದಿಂದ ಮಿಂಚುವಂತವರಾಗಿರ್ತಾರೆ. ಈ ಜಾಂಬಳಿ ಬಣ್ಣ ಇಷ್ಟಪಡುವವರು ಸಮಾಜದಲ್ಲಿ ಗೌರವ ಪ್ರತಿಷ್ಠೆಗಳನ್ನ ಹೊಂದಿರ್ತಾರೆ. ಹಾಗೆಯೇ ಎಲ್ಲರಿಗೂ ಪ್ರೀತಿ ಪಾತ್ರರಾಗಿರ್ತಾರೆ. ಹೀಗೆ ಬಣ್ಣಗಳ ಆಧರಿಸಿ ನಾವು ನಮ್ಮ ವ್ಯಕ್ತಿತ್ವವನ್ನ ತಿಳಿದುಕೊಳ್ಳಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ತಪ್ಪದೇ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಮೂಲಕ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.